Hi friends, welcome to GBD editor Kannada YouTube ಚಾನಲ್ಗೆ ಸುಸ್ವಾಗತ. ಫ್ರೆಂಡ್ಸ್, ತಮ್ಲೈನಲ್ಲೇ ನೋಡಿದ್ರಲ್ಲ, ಆ ಥರ ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್ ಎಡಿಟ್ ಮಾಡೋದು ಹೇಗೆ ಅಂತ, ಬ್ಯಾನರ್ ಥರ ಕಾರ್ಡು ಪಾಂಪ್ಲೆಟ್ಸ್ ಥರ ಮಾಡ್ಬೋದು, ಆ ಥರ ಕಾರ್ಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರು ನೋಡಬೇಡಿ ದಯವಿಟ್ಟು. ಯಾಕಂತಂದರೆ ನೋಡ್ತಾ ಇದ್ದೀರಾ, ನಾನು ಇಲ್ಲಿ ನಿಮಗೆ ತೋರಿಸ್ತೀನಿ ಯಾರ್ಯಾರು ವಾಚ್ ಟೈಮ್ ಜಾಸ್ತಿ ವಾಚ್ ಟೈಮ್ ಮಾಡ್ತಾ ಇದ್ದೀರಾ ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ, ಇಲ್ಲಿ ವಾಚ್ ಟೈಮು ವಾಚು ಜಾಸ್ತಿ ಮಾಡ್ತಾ ಇಲ್ಲ, ಯಾರು ವಿಡಿಯೋ ನೋಡ್ತಾ ಇಲ್ಲ. ವಾಚ್ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ತಾ ಇಲ್ಲ. ನೋಡಿ, not subscriber ಜಾಸ್ತಿ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬರ್ಗೆ 24% ನೋಡ್ತಾ ಇದ್ದಾರೆ. ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬು ಅಲ್ಲಿ ನನ್ನ ಚಾನಲ್ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಅನ್ನೋ ಆಪ್ಷನ್ಸ್ನ ಕ್ಲಿಕ್ ಮಾಡ್ಕೊಂಡು ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ನಾನು ಹಾಕೋಂಥ ವೀಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ಎಲ್ಲರಿಗಿಂತ ಮುಂಚೆ ನೀವು ಮೊದಲು ನೋಡ್ಬೋದು. ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ನೋಡಿ, ಇದಕ್ಕೆ KineMaster app ಬೇಕಾಗುತ್ತೆ. KineMaster app ನಾನು ನನ್ನ ಡಿಸ್ಕ್ರಿಪ್ಷನ್ ಚಾನಲಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಮೊದಲಿಗೆ ಇದಕ್ಕೆ ಪ್ರಾಜೆಕ್ಟ್ ಲಿಂಕು ಎಲ್ಲಿ ಕೊಡ್ತೀನಿ ಅಂತ ನಾನು ವಿಡಿಯೋ ಮಧ್ಯದಲ್ಲಿ ಹೇಳ್ತೀನಿ. ನೀವು ವಿಡಿಯೋ ಕೊನೆವರೆಗೂ ನೋಡಿದರೆ ಮಾತ್ರ ಈ ಪ್ರಾಜೆಕ್ಟ್ ಲಿಂಕು ಸಿಗುತ್ತೆ, ಇಲ್ಲಾಂದರೆ ಸಿಗೋದಿಲ್ಲ. ಬನ್ನಿ ಇದಕ್ಕೆ ಮತ್ತೆ ಇನ್ನೊಂದು ಏನು ಬೇಕಾಗುತ್ತೆ ಅಂತಂದರೆ ಒಂದು ಸಂಕ, ಕನ್ನಡ ಸಂಕ ಅಂತ ಒಂದು ಇಲ್ಲಿ ಆ್ಯಪ್ ಇದೆ. ಈ ಥರ ಕನ್ನಡ ಸಂಕ ಅನ್ನೋ ಆ್ಯಪು, ಈ ಥರ ಆ್ಯಪ್ನ ನೀವು ಯೂಸ್ ಮಾಡ್ಕೋಬೋದು. ನಾನು ಇದರಲ್ಲಿ ಹೇಳ್ತಾ ಇದ್ದೀನಲ್ಲ, ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಅರವಿಂದ ಶಂಕ ಅಂತ, ಅರವಿಂದ ಶಂಕ ಬಿದ್ದರು ಅದೇ ವೆಬ್ಸೈಟಿಂದನೇ ಕ್ರಿಯೇಟ್ ಆಗಿರೋ ಆ್ಯಪ್ ಇದು ಕನ್ನಡ ಸಂಕ ಅಂತ. ಇದರಲ್ಲಿ ನೋಡಿ, ನೀವು ಅಡ್ರೆಸ್ಸನ್ನ ಟೈಪ್ ಮಾಡ್ಕೋತೀನಿ. ನೋಡಿ, ನಾನು ಇವಾಗ ನೋಡಿ ಈ ಥರ ಡೆಮೋ ಮಾಡ್ತಾಯಿದ್ದೀನಿ. ಚಲುವಾದೆ ಅಂತ ಈ ಥರ ಮಾಡ್ಕೊಂಡ್ರೆ ಇಲ್ಲಿ ಯೂನಿಕ್ ಕೋಡ್ ಅಂತಿದೆ ನೋಡಿ, ಆ ಯೂನಿಕ್ ಕೋಡ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕೆಳಗಡೆ ಕೋಡ್ ಬರುತ್ತೆ. ಇಲ್ಲಿ ಕಾಪಿ ಅಂತಿದೆ ನೋಡಿ, ಕಾಪಿ ಮಾಡ್ಕೊಳ್ಳಿ. ಮತ್ತು ಈ ಥರ KineMaster ಆ್ಯಪ್ನ ಓಪನ್ ಮಾಡ್ಕೊಂಡು ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಂಡು ನಾನು ಪ್ರಾಜೆಕ್ಟ್ ಲಿಂಕು ಮಧ್ಯದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ ದಯವಿಟ್ಟು. ಪ್ರಾಜೆಕ್ಟ್ ಲಿಂಕ್ ಎಲ್ಲಿ ಕೊಡ್ತೀನಿ ಅಂತ. ಮತ್ತು ಪ್ರಾಜೆಕ್ಟ್ ಲಿಂಕು ತೊಂದ್ಮೇಲೆ ಇಂಪೋರ್ಟ್ ಅಂತಿದೆ ನೋಡಿ, ಇಂಪೋರ್ಟ್ ಮಾಡ್ಕೋಬೇಕಾಗುತ್ತೆ. ಈ ಪ್ರಾಜೆಕ್ಟ್ ಲಿಂಕು ಈ ಥರ ಇಂಪೋರ್ಟ್ ಮೂಲೆಯಲ್ಲಿ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಆ ವಿಡಿಯೋನ ಆ ಪ್ರಾಜೆಕ್ಟ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡ್ಮೇಲೆ ಈ ಥರ ಬರುತ್ತೆ. ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಈ ಥರ ಬಂದಮೇಲೆ ಇಲ್ಲೆಲ್ಲನೂ ನಾನು ಸೆಟ್ ಮಾಡಿರ್ತೀನಿ. ಇಲ್ಲಿ ಸೆಟ್ ಮಾಡಿರ್ತೀನಲ್ಲ, ಈ ಥರ ನೋಡ್ಕೊಳ್ಳಿ ನೀವು ಎಲ್ಲನೂ. ಇದು ಏನಂತಂದರೆ ಇಮೇಜು ಮಾತ್ರ, ವಿಡಿಯೋ ಅಲ್ಲ ಇದು. ವಿಡಿಯೋ ಬೇಕಂದರೆ ಇದೆಲ್ಲ ಇನ್ಕ್ರೀಸ್ ಮಾಡ್ಕೊಂಡು ಎಷ್ಟು ಸೆಕೆಂಡ್ವರೆಗೂ ಬೇಕೋ ಆ ಸೆಕೆಂಡ್ವರೆಗೂ ನೀವು ಎಲ್ಲ ಟೂಲ್ಸ್ಗಳು ನಾನು ಆ್ಯಡ್ ಮಾಡಿರ್ತೀನಿ. ಆ ಟೂಲ್ಸ್ಗಳನ್ನ ಇನ್ಕ್ರೀಸ್ ಮಾಡ್ಕೊಂಡು ನೀವು ಯಾವುದಾದ್ರೂ ಒಂದು ಸಾಂಗ್ ಇಟ್ಕೊಂಡು ವಿಡಿಯೋ ಮಾಡ್ಕೋಬೋದು. ನಾನು ಇವಾಗ ಬರೀ ಇನ್ವಿಟೇಷನ್ ಕಾರ್ಡ್ ಥರ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವಾಗ ಮೇಲ್ಗಡೆ ಇದು ಅಡ್ಡ ಹೆಸರು ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮೊದಲಲ್ಲಿರೋ ವರ್ಡ್ಸ್ನ ನೀವು ಡಿಲೀಟ್ ಮಾಡ್ಕೋಬೇಕಾಗುತ್ತೆ. ಅಡ್ಡ ಹೆಸರನ್ನ ನಾನು ಡೆಮೋ ಹಾಕಿರ್ತೀನಿ ನೋಡಿ. ಈ ಥರ ಕಾಪಿ ಮಾಡ್ಕೊಂಡ್ವಲ್ಲ ನಾವು, ಆ ಕಾಪಿ ಮಾಡ್ಕೊಂಡಿರೋದನ್ನು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಆಲ್ರೆಡಿ ಕಾಪಿ ಮಾಡ್ಕೊಂಡಿದ್ದೀನಿ. ಕಾಪಿ ಮಾಡ್ಕೊಂಡಿರೋದನ್ನ ಪೇಸ್ಟ್ ಕೊಟ್ಬಿಡ್ತೀನಿ ನೋಡಿ. ಗ್ಯಾಪ್ ಜಾಸ್ತಿ ಇದ್ರೆ ಒಂಚೂರು ರಿಮೂವ್ ಮಾಡ್ಕೊಳ್ಳಿ, ಒಂದು ಸ್ಟೆಪ್ನ ಸ್ಪೇಸ್ ಕೊಟ್ಬಿಟ್ಟು ನೋಡಿದ್ರಲ್ಲ, ಈ ಥರ ಟೈಪ್ ಮಾಡ್ಕೊಂಡು ಇಟ್ಟು ಒಂದಿರ್ತೀನಿ. ಆ ಥರ ನೀವು ಅಡ್ಡ ಹೆಸರನ್ನ ಸೇರಿಸ್ಬಿಡಿ. ಈ ಥರ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ನಿಮಗೆ ಬೇಕಾಗಿರುವಂಥ ಕಲರ್ನ ಚೂಸ್ ಮಾಡ್ಕೊಂಡು ನೋಡಿ, ಇನ್ನೊಂದು ಚೂರು ನೋಡಿ, ಈ ಥರ ಕಲರ್ನ ನೀವು ಚೂಸ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಬಂದರೆ ಔಟ್ಲೈನ್ ಅಂತ ಇದೆ ನೋಡಿ. ಔಟ್ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮಾಸ್ಕ್ ಎನೇಬಲ್ ಇರುತ್ತೆ, ಇಲ್ಲಿ ಎನೇಬಲ್ ಇರುತ್ತೆ ಕಲರ್ನ ಔಟ್ಲೈನ್ ಕಲರ್, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಲರ್ ಮೇಲೆ ಬ್ಲ್ಯಾಕ್ ಕಲರ್ ಕೊಟ್ಕೊಂಡ್ಬಿಡಿ, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಔಟ್ಲೈಟ್ ಕಲರು ಶ್ಯಾಡೋನ ಹಾಕೋಬೇಕಾಗುತ್ತೆ. ಇಲ್ಲಿ ನೋಡಿ ಕಲರು ಚೇಂಜ್ ಮಾಡಿದ್ದೀನಿ. ಈ ಥರ ಕೆಳಗಡೆ ಕ್ಲಿಕ್ ಮಾಡಿದರೆ ಇನ್ನೂ ಒಂದು ಇಲ್ಲಿ ಹುಡುಗ ಹುಡುಗಿ ಹೆಸರನ್ನ ಟೈಪ್ ಮಾಡ್ಕೋಬೇಕಾಗುತ್ತೆ. ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ರಿಮೂವ್ ಮಾಡ್ಕೊಳ್ಳಿ ಇದನ್ನು. ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಇಲ್ಲಿರೋದನ್ನು ರಿಮೂವ್ ಮಾಡ್ಕೊಂಡು ಬನ್ನಿ. ಮತ್ತೆ ಇದು ಕನ್ನಡ ಸಂಘ ಅಂತ ಹೇಳಿದ್ನಲ್ಲ, ಅದಕ್ಕೆ ಬಂದ್ಬಿಟ್ಟು ನೋಡಿ ಈ ಥರ ಇರೋದನ್ನು ನಾವು ಟೈಪ್ ಮಾಡ್ಕೊಂಡಿರ್ತೀವಲ್ಲ ಮೊದಲಲ್ಲಿ, ಆ ಥರ ಅದನ್ನ ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಮಾಡ್ಕೊಂಡು ಇಲ್ಲಿ ನೀವು ನೇಮ್ನ ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ನಾನು ಡೆಮೋನ ಮಾಡ್ತಾ ಇದ್ದೀನಿ. ಡೆಮೋ ಹೆಸರನ್ನ ನೋಡಿ ಕನ್ನಡದಲ್ಲೇ ಟೈಪ್ ಮಾಡ್ಕೋಬೇಕಾಗುತ್ತೆ. ಕನ್ನಡದಲ್ಲಿ ಟೈಪ್ ಮಾಡ್ಕೊಂಡ್ರೆ ಇಲ್ಲಿ ಯೂನಿಕ್ ಕೋಡ್ ಅಂತ ಇದೆ ನೋಡಿ. ಯೂನಿಕ್ ಕೋಡ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕೋಡ್ ಕೆಳಗಡೆ ಬರುತ್ತೆ, ಅದನ್ನು ಕಾಪಿ ಅಂತ ಇದೆ ನೋಡಿ. ಕಾಪಿ ಮೇಲೆ ಕ್ಲಿಕ್ ಮಾಡ್ಕೊಂಡು ಕೈನ್ ಮಾಸ್ಟರ್ ಬಂದ್ಬಿಟ್ಟು ಕಾಪಿ ಮಾಡ್ಕೊಂಡ್ರನ್ನ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇನ್ನೊಂದು ಸ್ಟೆಪ್ಪನ್ನ ಮರ್ತಿದ್ದೀನಿ, ವೆಯ್ಟ್ ಮಾಡಿ. ಥರ ರಿಮೂವ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿದೆ ನೋಡಿ.
ಫ್ರೆಂಡ್ಸ್, ಇದು ಪ್ರಾಜೆಕ್ಟ್ ಲಿಂಕು ಎಲ್ಲಿ ಸಿಗುತ್ತೆ ಅಂದರೆ ಟೆಲಿಗ್ರಾಮಲ್ಲಿ ಸಿಗುತ್ತೆ. ಟೆಲಿಗ್ರಾಮಲ್ಲಿ ಪ್ರಾಜೆಕ್ಟ್ ಲಿಂಕ್ ಹಾಕಿರ್ತೀನಿ, ಹೋಗ್ಬಿಟ್ಟು ನೀವು ಟೆಲಿಗ್ರಾಮ್ ಜಾಯ್ನ್ ಆಗಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಮತ್ತು ಕೈನ್ ಮಾಸ್ಟರ್ ಆ್ಯಪ್ನು ಲಿಂಕ್ ಹಾಕಿರ್ತೀನಿ. ಎಲ್ಲ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೋಗ್ಬಿಟ್ಟು ಟೆಲಿಗ್ರಾಮ್ ಜಾಯ್ನ್ ಆಗಿ, ಈ ಪ್ರಾಜೆಕ್ಟ್ ಲಿಂಕು ಸಿಗುತ್ತೆ.
ಒಂದು ಸ್ವಲ್ಪ ನೀವು ಇಂಟರ್ನೆಟ್ನ ಆಫ್ ಮಾಡ್ಕೊಂಡು ನೇಮ್ನ ಟೈಪ್ ಮಾಡ್ಕೊಳ್ಳಿ, ಯಾಕಂತಂದ್ರೆ ಅಡ್ವರ್ಟೈಸ್ ಜಾಸ್ತಿ ಬರುತ್ತೆ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ಸ್ಬೋದು. ಈ ಥರ ಎರಡು ಡಾಟ್ ಥರನ ಸಿಂಬಲ್ ಇದ್ರ ಥರ ಎರಡು ಕಡ್ಡಿ ಇಟ್ಕೊಂಡ್ಬಿಡಿ, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ ಕಾಪಿ ಅಂತ ಇದೆ ನೋಡಿ ಫುಲ್ಲು. ಈ ಸೆಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಪಿ ಮೇಲೆ ಕ್ಲಿಕ್ ಮಾಡಿದರೆ ಕಾಪಿ ಆಗುತ್ತೆ. ಕಾಪಿ ಮಾಡಿರೋದನ್ನು ಪೇಸ್ಟ್ ಮಾಡ್ಕೊಂಡ್ಬಿಡಿ. ಪೇಸ್ಟ್ ಮಾಡ್ಕೊಂಡು ಒಂದು ಕೆಳಗಡೆ ಗ್ಯಾಪ್ ಕೊಡಿ. ಕೆಳಗಡೆ ಗ್ಯಾಪ್ ಕೊಟ್ಟು ವೆಯ್ಟ್ ಮಾಡಿ ನೋಡಿ, ಪೇಸ್ಟು ಕೊಟ್ಟೆ, ಸ್ಪೇಸ್ ಕೊಟ್ಕೊಂಡು ಕೆಳಗಡೆ ಬನ್ನಿ. ಮತ್ತೆ ಕೆಳಗಡೆ ಬಂದು ಇಲ್ಲಿ ಹುಡುಗಿ ಹೆಸರನ್ನ ಟೈಪ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಅಡ್ವರ್ಟೈಸ್ ಬರುತ್ತೆ ಒಂಚೂರು, ನೀವು ಇಂಟರ್ನೆಟ್ನ ಆಫ್ ಮಾಡ್ಕೊಳ್ಳಿ ದಯವಿಟ್ಟು. ಡೆಮೋ ಹೆಸರನ್ನ ಟೈಪ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಕನ್ನಡದಲ್ಲಿ ಟೈಪ್ ಮಾಡ್ಕೊಂಡ್ರೆ ಕೆಳಗಡೆ ಕಾಪಿ ಮಾಡ್ಕೊಳ್ಳಿ. ಆ ಕೋಡ್ನ ಯೂನಿಕ್ ಕೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ಇನ್ನೊಂದು ಮರ್ತಿದ್ದೀನಿ ನೋಡಿ. ಈ ಥರ ಎರಡು ಇದ್ರನ್ನ ಕಡ್ಡಿನ ಕೊಟ್ಕೊಳ್ಳಿ, ಒಂಚೂರು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಕೊಟ್ಕೊಂಡು ಕೆಳಗಡೆ ಕಾಪಿ ಅಂತ ಇದೆಯಲ್ಲ, ಕಾಪಿ ಮಾಡ್ಕೊಂಡು ಮತ್ತೆ ಕೈನ್ ಮಾಸ್ಟರ್ಗೆ ಬಂದ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪೇಸ್ಟ್ ಆಗುತ್ತೆ ನೋಡಿ. ಕರೆಕ್ಟಾಗಿ ಕಲರ್ ಗಿಲರ್ ಎಲ್ಲ ಸೆಟ್ ಆಗಿದೆ, ನೋಡ್ತಾ ಇದ್ದೀರಲ್ಲ. ಆ ಆರ್ಟ್ ಸಿಂಬಲ್ಲು ಸೆಂಟ್ರಲ್ಲಿ ಇರಲಿ, ಹೆಸರು ಆ ಕಡೆ ಈ ಕಡೆ ಒಂಚೂರು ಅಡ್ಜಸ್ಟ್ ಮಾಡಿ ಇಡಿ ನೀವು. ನೋಡಿ, ಈ ಥರ ಇಟ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ನೇಮ್ ಆಯಿತು, ಅಡ್ರೆಸ್ ಆಯಿತು. ಇಲ್ಲಿ ಅಡ್ರೆಸ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿರೋದನ್ನು ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡು ಮತ್ತು ಇಲ್ಲಿ ಸಂಕ ಅಂತ ಹೇಳಿದ್ನಲ್ಲ ಆ್ಯಪು, ಆ ಆ್ಯಪು ಬಂದ್ಬಿಟ್ಟು ನೋಡಿ ಈ ಥರ ಎರಡು ಕಡ್ಡಿನ ಟೈಪ್ ಮಾಡ್ಕೊಳ್ಳಿ, ಅಡ್ರೆಸ್ನ ಟೈಪ್ ಮಾಡ್ಕೊಳ್ಳಿ. ನೋಡಿ, ಟೈಪ್ ಮಾಡ್ಕೊತಾ ಇದ್ದೀನಿ. ಬಸವೇಶ್ವರ ಕಲ್ಯಾಣ ಮಂಟಪ ಯಾದಗಿರಿ. ನೋಡಿ, ಈ ಥರ ಕೊಟ್ಕೊಂಡ್ಬಿಟ್ಟು ಗ್ಯಾಪ್ ಕೊಟ್ಕೊಳ್ಳಿ. ಗ್ಯಾಪ್ ಕೊಟ್ಕೊಂಡು ಸ್ಪೇಸ್ ಕೊಡಿ, ಒಂಚೂರು ಸ್ಪೇಸ್ ಕೊಟ್ಬಿಟ್ಟು ಈ ಎರಡು ಕಡ್ಡಿನ ಹಾಕ್ಕೊಳ್ಳಿ. ಕೆಳಗಡೆ ಬಂದರೆ ಕಾಪಿ ಮಾಡ್ಕೊಂಬಿಡಿ. ಆ ಯೂನಿಕ್ ಕೋಡ್ ಮೇಲೆ ಕರೆಕ್ಟಾಗಿ ನೀವು ಯೂನಿಕ್ ಕೋಡ್ ನೋಡ್ಕೋಬೇಕಾಗುತ್ತೆ. ಇಲ್ಲಿ ಪೇಸ್ಟ್ ಮಾಡಿಬಿಡಿ. ಪೇಸ್ಟ್ ಮಾಡ್ಕೊಂಡು ಗ್ಯಾಪ್ ಜಾಸ್ತಿ ಆಗಿದ್ರೆ ಒಂಚೂರು ನೋಡಿ ಈ ಥರ ಕೊಟ್ಕೊಂಡು ಕರೆಕ್ಟಾಗಿ ಸೆಟ್ ಆಗಿದೆ, ನೋಡ್ಕೊತಾ ಇರ್ಬೋದು. ಅಡ್ರೆಸ್ನ ಕರೆಕ್ಟಾಗಿ ಸೆಟ್ ಆಗಿದೆಯಲ್ಲ. ಈ ಥರ ಕೆಳಗಡೆಗೆ ಡೇಟ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿರೋದು ರಿಮೂವ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇಲ್ಲೇ ನೀವು ಎಡಿಟ್ ಮಾಡ್ಕೊಳ್ಳಿ. ಡೇಟ್ನ ನೀವು ಒಂದಂತಿದೆ, ಎರಡಂತ ಮಾಡ್ಕೋಬೋದು, ಐದಂತಿದೆ ತಿಂಗಳು. ಆ ತಿಂಗಳನ್ನ ನಾನು 6 7 ಆ ಥರ ತಿಂಗಳನ್ನ ಮಾಡ್ಕೊತಿದ್ದೀನಿ. ನಿಮ್ಮದು ಯಾವ ಥರ ಡೇಟ್ ಇರುತ್ತೆ ಆ ಡೇಟ್ನ ಮಾಡ್ಕೊಳ್ಳಿ. ಸುಮ್ಮನೆ ಡೆಮೋ ತೋರಿಸ್ತಿದ್ದೀನಿ. ಇಲ್ಲಿ ಟೈಮಿಂಗ್ಸ್ ಅಂತಿದೆ ನೋಡಿ, 10:30 ಇದೆ, ನೀವು 11:30ನೂ ಮಾಡ್ಕೋಬೋದು. ನಿಮ್ಗೆ ಯಾವ ಟೈಮ್ ಇರುತ್ತೆ ಆ ಟೈಮ್ನ ಸೆಟ್ ಮಾಡ್ಕೊಳ್ಳಿ. ಇಲ್ಲಿ ಬೆಳಗ್ಗೆ ಅಂತಿದೆ ನೋಡಿ, ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಇಲ್ಲಿ ವಾರ ಅಂತಿದೆ ನೋಡಿ, ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಇಲ್ಲಿ ಮತ್ತೆ ಆ ಆ್ಯಪ್ಗೆ ಬಂದ್ಬಿಟ್ಟು ಸಂಕ ಅನ್ನೋ ಆ್ಯಪ್ಗೆ ಬಂದ್ಬಿಟ್ಟು, ಇಲ್ಲಾಂದರೆ ವೆಬ್ಸೈಟಿಗೆ ಹೋಗಿ ಎರಡರಲ್ಲಿ ಒಂದನ್ನು ಚೂಸ್ ಮಾಡ್ಕೋಬೇಕಾಗುತ್ತೆ ನೀವು.
ನೋಡಿ, ಈ ಥರನೂ ಎಲ್ಲ ಕರೆಕ್ಟಾಗಿ ವಾರನ ಬರ್ಕೋಬೇಕಾಗುತ್ತೆ. ಬರ್ಕೊಂಡು ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡಬೇಕಾಗುತ್ತೆ. ನೋಡಿ, ಪೇಸ್ಟ್ ಆಗುತ್ತೆ, ಕರೆಕ್ಟಾಗಿ ಸೆಟ್ ಆಯಿತು. ಎಲ್ಲ ಡೇಟು, ಮಂತು, ತಿಂಗಳು, ಇಯರ್ ಮತ್ತು ಟೈಮ್ ಎಲ್ಲ ಸೆಟ್ ಆಯಿತು. ಇನ್ನು ಫೋಟೋ ಒಂದು ಅಟ್ಯಾಚ್ ಮಾಡ್ಬೇಕು. ಇವಾಗ ಇಲ್ಲಿ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಬನ್ನಿ. ಫೋಟೋ ಇಲ್ಲಿದೆ ನೋಡಿ. ಇಲ್ಲಾಂದರೆ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿರೋದನ್ನು ರೀಪ್ಲೇಸ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ರೀಪ್ಲೇಸ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಥರ ಫೋಟೋನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕ್ರಾಪ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂಚೂರು ಈ ಕ್ರಾಪ್ನ ಒಂಚೂರು ಮೇಲ್ಗಡೆ ಎತ್ತಿ ಇನ್ನೊಂಚೂರು ಮೇಲ್ಗಡೆ ತೊಗೊಂಡು ಬಂದು ಇಲ್ಲಿ ಮಾಸ್ಕ್ ಅನ್ನೋದು ಎನೇಬಲ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಒಂಚೂರು ಫೋಟೋನ ದೊಡ್ಡ ಫೋಟೋ ಆಗಿ ಮಾಡ್ಕೊಳ್ಳಿ. ಈ ಥರ ಹಿಡ್ಕೊಂಡು ಕರೆಕ್ಟಾಗಿ ನಿಮ್ಗೆ ಯಾವ ಥರ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ಆ ಥರನ ಕರೆಕ್ಟಾಗಿ ಕುತ್ಕೊಳ್ಳೋವಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೊಂಡು ಇನ್ನೊಂದು ಫೋಟೋ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ರೀಪ್ಲೇಸ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ರೀಪ್ಲೇಸ್ ಕೊಟ್ಟಿದ್ದೀನಿ. ರೀಪ್ಲೇಸ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಫೋಟೋನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಫೋಟೋ ಒಂಚೂರು ಜಾಸ್ತಿ ದೊಡ್ಡದು ಅನಿಸಿದರೆ ಈ ಥರ ಕ್ಲಿಕ್ ಒಂದು ಸ್ವಲ್ಪ ಜೂಮ್ ಔಟ್ ಮಾಡ್ಕೊಂಡು ಫೋಟೋನ ಕೆಳಗಡೆ ತೊಗೊಂಡು ಬನ್ನಿಕ್ಕಿ. ನೋಡಿ, ತೊಗೊಂಡು ಬಂದಿಕ್ಕಿದ್ರೆ ಈ ಕಡೆ ಕ್ರಾಪ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದು ಬೇಕಾದರೆ ಮೇಲ್ಗಡೆ ಒಂದು ಸ್ವಲ್ಪ ಜರುಗ್ಸಬೋದು. ಮೂವ್ ಅಂತ ಟ್ರಾನ್ಸಾಕ್ಷನ್ ಇದು ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಸೈಡು ಆ ಸೈಡ್ನ ಈ ಸೈಡ್ನ ಸ್ವಲ್ಪ ಆ ಕಡೆದ ಈ ಕಡೆ, ಈ ಕಡೆದ ಆ ಕಡೆ ಬರ್ಬೋದು. ಈ ಥರನೂ ಮಾಡ್ಕೋಬೋದು. ನೋಡಿದ್ರಲ್ಲ, ಈ ಥರ ಎಲ್ಲ ಆದ ರೆಡಿ ಆದಮೇಲೆ ಫೋಟೋನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಇಟ್ಕೊಳ್ಳಿ. ಎಲ್ಲ ರೆಡಿ ಆದಮೇಲೆ ಇಲ್ಲಿ ಫೋರ್ತ್ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕ್ಯಾಪ್ಚರ್ ಆ್ಯಂಡ್ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಮೇಜು ಸೇವ್ ಆಗುತ್ತೆ. ಆ ಇಮೇಜ್ ತೊಗೊಂಡ್ಬಿಟ್ಟು ನೀವು ವಿಡಿಯೋ ಯಾವ್ದ್ರ ಥರದ್ದು ಸ್ಟೇಟಸ್ ಇಟ್ಕೋಬೋದು. ಮತ್ತು ಆ ಇಮೇಜ್ನ ಹಾಕ್ಬಿಟ್ಟು ವೀಡಿಯೋನೂ ಮಾಡ್ಬೋದು. ನೀವು ನಿಮ್ಮ ಯಾವ ಅನುಕೂಲಕ್ಕೈತೆ ಆ ಥರ ಮಾಡ್ಕೊಳ್ಳಿ. ಮತ್ತು ಇದರಲ್ಲೇ ನೀವು ಈ ಎಲ್ಲನೂ ಇನ್ಕ್ರೀಸ್ ಮಾಡ್ಕೊಂಡು ಇಲ್ಲಿರೋ ಇಮೇಜ್ಗಳೆಲ್ಲ ಇನ್ಕ್ರೀಸ್ ಮಾಡ್ಕೊಂಡು ನೀವು ವೀಡಿಯೋನೂ ಮಾಡ್ಕೋಬೋದು. ನಾನು ಲೆಂತ್ ವೀಡಿಯೋ ಆಗುತ್ತೆ ಅಂತ ಜಾಸ್ತಿ ಹೇಳ್ತಾ ಇಲ್ಲ, ನಿಮಗೆ ಫೋಟೋ ಅದು ಮಾತ್ರ ಹೇಳಿದ್ದೀನಿ. ಇದಕ್ಕೆ ಎಲ್ಲನೂ ಇನ್ಕ್ರೀಸ್ ಮಾಡ್ಕೊಂಡು ಎಷ್ಟು ಸೆಕೆಂಡ್ವರೆಗೂ ಬೇಕೋ ಅಷ್ಟು ಸೆಕೆಂಡ್ವರೆಗೂ ನೀವು ಇನ್ಕ್ರೀಸ್ ಮಾಡ್ಕೊಂಡು ಅದಕ್ಕೆ ಒಂದು ವೀಡಿಯೋ ಸಾಂಗ್ನ ಇಟ್ಟು ವೀಡಿಯೋನ ಮಾಡ್ಕೊಳ್ಳಿ, ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲಿ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.